ಹಾಯ್, ದ್ವಿತೀಯ ಪಿಯುಸಿ ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನಾವು ಈ ಒಂದು ವಿಡಿಯೋನಲ್ಲಿ ಇಲ್ಲಿ ಡೇಟ್ ಬರೆದುಕೊಂಡಿದ್ದೇನೆ, 5, 7, 10, 13, 15. ಇಲ್ಲಿ ಸಬ್ಜೆಕ್ಟ್ ಬರೆದುಕೊಂಡಿದ್ದೇನೆ. ಅಂದ್ರೆ ಈ ಒಂದು ದಿನಾಂಕಕ್ಕೆ ಈ ಒಂದು ಫೈನಲ್ ಎಕ್ಸಾಮ್ ಆಗಿರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಸಬ್ಜೆಕ್ಟ್ ನಲ್ಲಿ ಯಾವ ರೀತಿಯಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಯಾಕಂದ್ರೆ ಓದಲು ಟೈಮೇ ಇಲ್ಲ ಇವಾಗ ಈ ಒಂದು ವಿಷಯದಲ್ಲಿ. ಇದುವರೆಗೆ ನಮ್ಮ Education Kannada YouTube ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೆ ಬರುತ್ತೆ. ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಟೈಮ್ ಇದೆ ಇವಾಗ. ಪೊಲಿಟಿಕಲ್ ಸೈನ್ಸ್ ಎಕ್ಸಾಮ್ ಬರೆದ ನಂತರ ಅವರಿಗೆ ಮತ್ತೆ ಇತಿಹಾಸ ಎಕ್ಸಾಮ್ ಇದೆ. ಯಾವಾಗ? 7/3/2025ಕ್ಕೆ, ಆಯ್ತಾ? ಈ ಒಂದು 7/3/2025ಕ್ಕೆ ಎಕ್ಸಾಮ್ ಆದ ನಂತರ ಮತ್ತೆ ಎಕ್ಸಾಮ್ ಯಾವಾಗ ಇದೆ? ಯಾವಾಗ? 13ನೇ ತಾರೀಕು ಇದೆ. ಡೈರೆಕ್ಟ್ ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಎಕನಾಮಿಕ್ಸ್ ಸಬ್ಜೆಕ್ಟ್ ಇದೆ ಮತ್ತು ಒಂದಿನ ಬಿಟ್ಟು ಮತ್ತೆ ಇಂಗ್ಲಿಷ್ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳು, ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳು ಏನ್ ಮಾಡಬೇಕು ಇಲ್ಲ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳು ಏನ್ ಮಾಡಬೇಕು, ಆಯಾ ದಿನಾಂಕಗಳಿಗೆ ಸಂಬಂಧಪಟ್ಟಂತೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿರ್ತೀನಿ, ಆಯ್ತಾ? ACCOUNTANCY ಎಲ್ಲ ವಿದ್ಯಾರ್ಥಿಗಳಿಗೆ 6 ಮಾರ್ಕ್ಸ್ ಮತ್ತು 12 ಮಾರ್ಕ್ಸ್ ನಾನು ಪ್ರಾಬ್ಲಮ್ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಅಲ್ಲಿ, ಡಿಸ್ಕ್ರಿಪ್ಷನ್ ಎಲ್ಲ ವಿದ್ಯಾರ್ಥಿಗಳು ಗೊತ್ತಿದ್ದಿಲ್ಲ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. PCMB ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಎಕ್ಸಾಮ್ ಮುಗೀತು ಆಲ್ರೆಡಿ, ಆಯ್ತಾ? ಯಾವ್ದಿತ್ತು ಇವತ್ತು? ಮ್ಯಾಥ್ಸ್ ಸಬ್ಜೆಕ್ಟ್ ಇತ್ತು. ಮ್ಯಾಥ್ಸ್ ಸಬ್ಜೆಕ್ಟ್ ಮುಗಿದ ನಂತರ ಅವರಿಗೆ ಇನ್ನು 4ನೇ ಡೇಟ್ ಮತ್ತು 5ನೇ ಡೇಟ್, 6ನೇ ಡೇಟ್ ಇನ್ನು ಗಣಿತ ವಿಷಯ, ಆಯ್ತಾ? ಮ್ಯಾಥ್ಸ್ ಸಬ್ಜೆಕ್ಟ್ ಅವರು ಬರೆದು ಬಂದಿದ್ದಾರೆ. ಇವಾಗ ಇವತ್ತು 3 ಇದೆ, ಆಯ್ತಾ? 3, 4, 5, 6, ಆಯ್ತಾ? ಅಂದ್ರೆ ಇನ್ನು 3 ದಿನ ಇದೆ ಅವರಿಗೆ, ಇನ್ನು 3 ದಿನ ಇದೆ. ಯಾವುದು? ಫಿಸಿಕ್ಸ್ ಸಬ್ಜೆಕ್ಟ್ ಓದಲು ಚೆನ್ನಾಗಿ ಓದ್ರಿ, ಆಯ್ತಾ? ನಿಮಗೆ ಆಲ್ರೆಡಿ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಏನದಲ್ಲ ಅದು ಓದ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿರುತ್ತೆ, ಆಯ್ತಾ? ಇನ್ನು 3 ದಿನದಲ್ಲಿ ಅವರು ಕವರ್ ಮಾಡ್ಕೋಬಹುದು. ಇಲ್ಲಿ ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಟೈಮ್ ಪೊಲಿಟಿಕಲ್ ಸೈನ್ಸ್ ಎಕ್ಸಾಮ್ ಆದ ನಂತರ ಡೈರೆಕ್ಟ್ ಇತಿಹಾಸ ಎಕ್ಸಾಮ್ ಇತ್ತಂದ್ರೆ ಇತಿಹಾಸ ಎಕ್ಸಾಮ್ ಆದ ನಂತರ ಡೈರೆಕ್ಟ್ ಯಾವಾಗ ಇದೆ? 13ನೇ ತಾರೀಕೆ ಎಕ್ಸಾಮ್ ಇದೆ. ECONOMICS ಇದೆ ಮತ್ತು ಇಂಗ್ಲಿಷ್ ಇದೆ. ಮತ್ತು ಅದೇ ರೀತಿ ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳ ಇವತ್ತು ಎಕ್ಸಾಮ್ ಇತ್ತು ಬಿಸಿನೆಸ್ ಸ್ಟಡೀಸ್. ಬಿಸಿನೆಸ್ ಸ್ಟಡೀಸ್ ಎಕ್ಸಾಮ್ ಆದ ನಂತರ ಅವರಿಗೆ ಸ್ಟ್ಯಾಟಿಸ್ಟಿಕ್ಸ್ ಸಬ್ಜೆಕ್ಟ್ ಕೂಡ ಇರುತ್ತೆ, ಆಯ್ತಾ? ಅವ್ರಿಗೆ ಈ ಒಂದು ಸಬ್ಜೆಕ್ಟ್ ಆದ ನಂತರ ಯಾರ್ದೆಲ್ಲ ಆಪ್ಷನ್ ಇರ್ಬೋದು, ಇತಿಹಾಸ ಇಲ್ಲಾಂದ್ರೆ ಪೊಲಿಟಿಕಲ್ ಸೈನ್ಸ್ ಆಪ್ಷನ್ ಇರ್ಬೋದು, ಆಯ್ತಾ? ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವ್ರಿಗೆ ಮತ್ತೆ 10/3/2025ಕ್ಕೆ ACCOUNTANCY ಇದೆ, ACCOUNTANCY ವಿಷಯ ಇದೆ. ACCOUNTANCY ಆದ ನಂತರ ಮತ್ತೆ ECONOMICS ವಿಷಯ ಇದೆ ಅವರಿಗೆ. ಮತ್ತೆ ನಮ್ಗೆ ಎಲ್ಲೆಲ್ಲಿ ಟೈಮ್ ಸಿಗುತ್ತಲ್ಲ ಆ ಒಂದು ಸಮಯದಲ್ಲಿ ನಾವು ಯಾವ ಒಂದು ಸಬ್ಜೆಕ್ಟ್ ಕವರ್ ಮಾಡ್ಕೋಬೇಕು. ಇವಾಗ ಫಿಸಿಕ್ಸ್ ವಿಷಯಕ್ಕೆ ಓದಲು ಇನ್ನೂ 3 ದಿನ ಇದೆ ನಿಮಗೆ, ಚೆನ್ನಾಗಿ ಓದ್ರಿ. ಇವಾಗ ಪೊಲಿಟಿಕಲ್ ಸೈನ್ಸ್ ಎಕ್ಸಾಮ್ ಆದ ನಂತರ ಕೆಲವೊಂದು ವಿದ್ಯಾರ್ಥಿಗಳ ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ, ಆಯ್ತಾ? ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಇತಿಹಾಸ ಸಬ್ಜೆಕ್ಟ್ ಇದೆ. 6 ಇವತ್ತು ಇತಿಹಾಸ ನೀವು ಓದಲೇಬೇಕು, ಆಯ್ತಾ? ಇವತ್ತು 3 ದಿನಾಂಕ ಇದೆ, 3/3/2025 ದಿನಾಂಕ ಇದೆ, ಆಯ್ತಾ? ಎಲ್ಲ ವಿದ್ಯಾರ್ಥಿಗಳು ಇವತ್ತು ಇತಿಹಾಸ ಕಂಪ್ಲೀಟ್ ಮಾಡ್ಕೊಳ್ಳಿ, ಆಯ್ತಾ? ಆದಷ್ಟು 2 ಅಂಕದ ಪ್ರಶ್ನೆ, 5 ಅಂಕದ ಪ್ರಶ್ನೆ ಮತ್ತು 10 ಅಂಕದ ಪ್ರಶ್ನೆಗಳು ನೋಡ್ಕೊಳ್ಳಿ. ಇತಿಹಾಸ ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳು ಇತಿಹಾಸ ಮತ್ತು ಪೊಲಿಟಿಕಲ್ ಸೈನ್ಸ್ ಈ ಒಂದು ಸಮಯದಲ್ಲಿ ಓದ್ಕೋಬೇಕು ನೀವಾಗ, ಆಯ್ತಾ? ಇತಿಹಾಸ ಮತ್ತು ಪೊಲಿಟಿಕಲ್ ಸೈನ್ಸ್ ಓದ್ಕೊಳ್ಳಿ.
ಆಯ್ತಾ? ಇವಾಗ ಅದೇ ರೀತಿ ಆಯ್ತು. ಇವಾಗ ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳ ಸ್ಟ್ಯಾಟಿಸ್ಟಿಕ್ಸ್ ಸಬ್ಜೆಕ್ಟ್ ಇರ್ಬೋದು. ಸ್ಟ್ಯಾಟಿಸ್ಟಿಕ್ಸ್ ಸಬ್ಜೆಕ್ಟ್ ಆದ ನಂತರ ಒಬ್ಬರಿಗೆ ಇತಿಹಾಸ ಇರುತ್ತೆ, ಆಯ್ತಾ? ಅವರಿಗೆ ಒನ್ ಡೇ ಅಷ್ಟೇ ಸಿಗುತ್ತೆ. ಇಲ್ಲ ಅಂದ್ರೆ ಇವತ್ತು ಬಿಸಿನೆಸ್ ಸ್ಟಡೀಸ್ ಎಕ್ಸಾಮ್ ಬರೆದು ಬಂದಿದ್ರ ಬೇರೆ ಸಬ್ಜೆಕ್ಟ್, ಮುಂದಿನ ಸಬ್ಜೆಕ್ಟ್ ಯಾವ್ದಿದೆ ಆ ಒಂದು ಮುಂದಿನ ಸಬ್ಜೆಕ್ಟ್ ಇವತ್ತು ಓದ್ಕೊಳ್ಳಿ, ಆಯ್ತಾ? ಇವಾಗ ಡೈರೆಕ್ಟ್ ಆಗಿ ಇಲ್ಲ ನನಗೆ ಇತಿಹಾಸ ಇಲ್ಲ ಅನ್ನೋರು ಡೈರೆಕ್ಟ್ ಆಗಿ ನಿಮ್ಗೆ 10ನೇ ತಾರೀಕು ಅಕೌಂಟೆನ್ಸಿ ಎಕ್ಸಾಮ್ ಇದೆ, ಆಯ್ತಾ? ಇವತ್ತು 3 ತಾರೀಕು, ಆಯ್ತಾ? ನೋಡಿ, 4, 5, 6, 7, 8, 9, 10, 1, 2, 3, 4, 5, 6, 7, 7 ದಿನ ನಿಮ್ಗೆ ಗ್ಯಾಪ್ ಇದೆ, ಆಯ್ತಾ ಓದಲು. ಅವಾಗ ನೀವು ಎಕನಾಮಿಕ್ಸ್ ಮತ್ತು ಇಂಗ್ಲಿಷ್ ಕವರ್ ಮಾಡ್ಕೊಳ್ಳಿ. ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ನೋಡಿ 7 ದಿನ ಬಾಕಿ ಇದೆ ಅಕೌಂಟೆನ್ಸಿ ಎಕ್ಸಾಮ್ಗೆ. ಅವಾಗ ಇಂಗ್ಲಿಷ್ ಓದ್ಕೊಳ್ಳಿ ಮತ್ತು ಎಕನಾಮಿಕ್ಸ್ ಕೂಡ ಓದ್ಕೊಳ್ಳಿ, ಆಯ್ತಾ? ಅಕೌಂಟೆನ್ಸಿಗೆ ನಿಮ್ಗೆ 7 ದಿನ ಬಾಕಿ ಇದೆ. ಅವಾಗ ಅಕೌಂಟೆನ್ಸಿ ಯಾರ್ದೆಲ್ಲ ಇದೆಯಲ್ಲ ಸಬ್ಜೆಕ್ಟ್, ಡೈರೆಕ್ಟ್ ಆಗಿ ಅಕೌಂಟೆನ್ಸಿನೇ ಇದೆ ಇವಾಗ ಮುಂದೆ ನಂದು ಪರೀಕ್ಷೆ, ಇವಾಗ ನಾಳೆ ನಾಡ್ದು ಯಾವುದೂ ಇಲ್ಲ. ಅವಾಗ ನೀವೇನ್ ಮಾಡ್ಬೇಕಂದ್ರೆ ಎಕನಾಮಿಕ್ಸ್ ಓದ್ಕೊಳ್ಳಿ ಮತ್ತು ಇಂಗ್ಲಿಷ್ ಓದ್ಕೊಳ್ಳಿ. ಸ್ಕೋರ್ ಮಾಡಕ್ಕೆ ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬಾ ಟೈಮ್ ಇದೆ, ಆಯ್ತಾ? ಮತ್ತು ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ for example political science exam ಆದ ನಂತರ ಇತಿಹಾಸ ಇತ್ತಂದ್ರೆ ಓಕೆ, ಇರ್ಲಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಅವರಿಗೆ ಎಕನಾಮಿಕ್ಸ್ ಇದೆ ಅವ್ರಿಗೂ ಕೂಡ. ಇವಾಗ ಇತಿಹಾಸ ಎಲ್ಲ ವಿದ್ಯಾರ್ಥಿಗಳಿಗೆ ಇದ್ದೇ ಇರುತ್ತೆ, ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ, ಆಯ್ತಾ? ಪೊಲಿಟಿಕಲ್ ಸೈನ್ಸ್ ಎಕ್ಸಾಮ್ ಆದ ನಂತರ ಇತಿಹಾಸ. ಇವಾಗ 8 ಎಕ್ಸಾಮ್ ಬರೆದು ಬರ್ತೀರಾ, ಆಯ್ತಾ? 7ನೇ ಡೇಟ್ಗೆ 8, 9, 10, ಆಯ್ತಾ? 11, 12, ನೋಡಿ 1, 2, 3, 4, 5, 5 ದಿವಸ ಗ್ಯಾಪ್ ಇದೆ ನಿಮ್ಗೆ ಎಕನಾಮಿಕ್ಸ್ಗೆ. ಸೊ ಎಕನಾಮಿಕ್ಸ್ಗೆ 5 ದಿವಸ ಗ್ಯಾಪ್ ಇದೆಯಲ್ಲ ನಿಮ್ಗೆ, ಅವಾಗ ನೀವೇನ್ ಮಾಡ್ಬೇಕಂದ್ರೆ ಈ 5 ದಿನಗಳಲ್ಲಿ ಎಕನಾಮಿಕ್ಸ್ ಕೂಡ ಓದ್ಬೇಕು ಮತ್ತು ಇಂಗ್ಲಿಷ್ ಕೂಡ ಓದ್ಬೇಕು. ಆಯಾ ದಿನಾಂಕಗಳಿಗೆ ಸಂಬಂಧಪಟ್ಟಂತೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿರ್ತೀನಿ, ಆಯ್ತಾ? ಅಕೌಂಟೆನ್ಸಿ ಎಲ್ಲ ವಿದ್ಯಾರ್ಥಿಗಳಿಗೆ 6 ಮಾರ್ಕ್ಸ್ ಮತ್ತು 12 ಮಾರ್ಕ್ಸ್ ನಾನು ಪ್ರಾಬ್ಲಮ್ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಅಲ್ಲಿ, ಡಿಸ್ಕ್ರಿಪ್ಷನ್ ಎಲ್ಲ ವಿದ್ಯಾರ್ಥಿಗಳು ಗೊತ್ತಿದ್ದಿಲ್ಲ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. 7 ಡೇಸ್ ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು 8 ಡೇಸ್ ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಟೈಮ್ ಇದೆ. ಚೆನ್ನಾಗಿ ಈ ಒಂದು ಇಂಗ್ಲಿಷ್ ಮತ್ತು ಎಕನಾಮಿಕ್ಸ್ ಓದ್ಕೊಳ್ಳಿ, ಆಯ್ತಾ? ಯಾಕೆಂದ್ರೆ ಸ್ಕೋರ್ ಮಾಡಲು ತುಂಬಾ ನಿಮ್ಗೆ ಯೂಸ್ ಆಗುತ್ತೆ. ಎಕನಾಮಿಕ್ಸ್ ಯಾರಿಗೆಲ್ಲ ಬರಲ್ಲ ಎಕನಾಮಿಕ್ಸ್ ಓದ್ಕೊಳ್ಳಿ, ಇಂಗ್ಲಿಷ್ ಯಾರಿಗೆಲ್ಲ ಬರಲ್ಲ ಪ್ರಶ್ನೆಗಳಿಗೆ ಆನ್ಸರ್ ಹೇಗೆ ಮಾಡೋದು, ಗ್ರಾಮರ್ ಪ್ರಶ್ನೆಗಳಿಗೆ ಹೆಂಗೆ ಆನ್ಸರ್ ಮಾಡಬೇಕು. ಸೊ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಸಮಯದಲ್ಲಿ ಕವರ್ ಮಾಡ್ಕೊಂಡ್ ಬರ್ರಿ. ಕೆಳಗಡೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿರ್ತೀನಿ, ಆಯಾ ದಿನಾಂಕಗಳು ಹಾಕಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು 80 ಔಟ್ ಆಫ್ 80 ವಿಡಿಯೋಗಳು ಮಾಡಿರ್ತೀನಿ. ಎಲ್ಲ ವಿದ್ಯಾರ್ಥಿಗಳು ಹೋಗಿ ವಿಡಿಯೋ ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಇರುತ್ತೆ. ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಟೈಮ್ ಅತಿ ಹೆಚ್ಚು ಇರುತ್ತಲ್ಲ, ಇವಾಗ ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳ ಪೊಲಿಟಿಕಲ್ ಸೈನ್ಸ್ ಎಕ್ಸಾಮ್ ಇದೆ, ಆಯ್ತಾ? 5ನೇ ಡೇಟ್ಗೆ ಇವತ್ತು ತಾರೀಖು 3, ಆಯ್ತಾ? 4 ಒಂದೇ ದಿವಸ ಬಾಕಿ ಇದೆ. ಪೊಲಿಟಿಕಲ್ ಸೈನ್ಸ್ ಎಕ್ಸಾಮ್ ಮುಗಿಸ್ಕೊಳ್ಳಿ ಮತ್ತು ಅದರ ಜೊತೆಗೆ ಇತಿಹಾಸ ಕೂಡ ಓದ್ಕೊಳ್ಳಿ. ಯಾಕಂದ್ರೆ 6ನೇ ಡೇಟ್ ನಿಮ್ಗೆ ಅಷ್ಟೇ ಉಳಿಯುತ್ತೆ, ಆಯ್ತಾ? ಒಂದೇ ದಿನ ನಿಮ್ಗೆ ಸಿಗುತ್ತೆ ಇತಿಹಾಸ ಓದಲು. ಸೊ ಅದಕ್ಕೆ ಇಲ್ಲಿ 4, 6 ಇಲ್ಲಿ 2 ಡೇಸ್ ನಿಮ್ಗೆ ಸ್ಟಡಿ ಆಗ್ಬಿಡುತ್ತೆ ಈ ಒಂದು ಇತಿಹಾಸ. ಸೊ ಅದಕ್ಕೆ ಹೇಳುದೇನಂದ್ರೆ ಇತಿಹಾಸ ಇವಾಗದಿಂದಲೇ ಓದ್ಕೊಳ್ಳಿ, ಆಯ್ತಾ? ಇವತ್ತು ತಾರೀಖು 3 ಇದೆ, ಆಯ್ತಾ? 4, 5ನೇ ಡೇಟ್ಗೆ ಎಕ್ಸಾಮ್ ಬರಕ್ ಹೋಗ್ತೀರಾ, ಓಕೆ, ಬಂದ ತಕ್ಷಣ ಮತ್ತೆ ಇತಿಹಾಸ ಓದಬೇಕು, ಆಯ್ತಾ? 6ನೇ ಡೇಟ್ಗೆ ಕೂಡ ಇತಿಹಾಸ ಓದಬೇಕು. ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳು ಏನು ಮಾಡಕ್ ಬರಲ್ಲ. ಕಾಮರ್ಸ್ ವಿದ್ಯಾರ್ಥಿಗಳಿಗೆ 10ನೇ ತಾರೀಕು ಎಕ್ಸಾಮ್ ಇದೆ, ಸ್ಟ್ಯಾಟಿಸ್ಟಿಕ್ ಎಕ್ಸಾಮ್ ಆದ ನಂತರ, ಆಯ್ತಾ? 6, 7, 8, 9, ಆಯ್ತಾ? 1, 2, 3, 4, 4 ದಿನ ಸಿಗುತ್ತೆ ಅವ್ರಿಗೆ ಸ್ಟ್ಯಾಟಿಸ್ಟಿಕ್ ಎಕ್ಸಾಮ್. ಯಾರ್ದಿದೆ? ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳು. ಈ ಎಕ್ಸಾಮ್ ಆದ ನಂತರ ಡೈರೆಕ್ಟ್ ಆಗಿ ಅಕೌಂಟೆನ್ಸಿ ಇದೆ. ಇಲ್ಲಿ ನಿಮಗೆ 4 ಡೇಸ್ ಸಿಗುತ್ತೆ. ಇಲ್ಲ ನನಗೆ ಸ್ಟ್ಯಾಟಿಸ್ಟಿಕ್ ಇಲ್ಲ ಅನ್ನೋರಿಗೆ ಅವ್ರಿಗೆ 5 ಡೇಸ್ ಸಿಗುತ್ತೆ ಇಲ್ಲಿ, ಆಯ್ತಾ? ಹಿಂಗೆ 5 ಡೇಸ್ 6 ಡೇಸ್ ನಿಮಗೆ ಯಾವ ಒಂದು ವಿಷಯ ಟೈಮ್ ಸಿಗುತ್ತಲ್ಲ, ಸೊ ಅವಾಗ ಎಕನಾಮಿಕ್ಸ್ ಮತ್ತು ಇಂಗ್ಲಿಷ್ ಮುಂದಿನ ಸಬ್ಜೆಕ್ಟ್ಗಳು ಯಾವ ಇರುತ್ತಲ್ಲ ಇವಾಗ ಓದ್ಕೊಂಡ್ ಬಿಡ್ರಿ. ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ, ಶಾರ್ಟ್ ಆಗಿ ಹೇಳ್ಕೊಟ್ಟಿದ್ದೇನೆ. ಈ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು. So all the best.